ನಮ್ಮ ನೀರಿಗೆ ಅದು ನೀರು ಕಡಿಮೆ ಅಲ್ರಿ, ತಡ್ಕೋತಿರ್ಕಿಲ್ಲ.
ಹಾಂ ಹಾಂ
ಈ ಗೊಬ್ಬರ ಹಾಕಿಂದ ನೀರಿಗೂ ತಡ್ಕೋತತಿ.
ಹ್ಞೂ
ಹಂಗೆ ಗಾಗಡ ಆಗಲಿಲ್ಲ ಒಣಗೆ, ಒಣಗಿ ನಿಂದ್ರಿಲ್ಲ ಯಾವಾಗಲೂ.
ಹಾಂ ಹ್ಞೂ ಹಾಂ ಹಾಂ ಹಾಂ
ನೀರು ಕಡಿಮೆ ಮೊದ್ಲ, ಆ ಗೊಬ್ಬರಕ್ಕೆ ಅಂದ್ರೆ ಒಣಗಿ ಹೊಕ್ಕಿತ್ತು. ಈ ಗೊಬ್ಬರ ಹಾಕತ್ತಿಂದ ತಡ್ಕೋತತಿ ಗೊಬ್ಬರಕ್ಕೆ, ಇದಕ್ಕೆ ನೀರಿಗೆ ಅಷ್ಟ, ನೀರ್ನು ಅಷ್ಟ ಐತಿ, ತಡ್ಕೋತತಿ.
ಹ್ಞೂ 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 ಒಟ್ಟು ಎಷ್ಟು ಗಣಿಕೆ ಅದಾವ?
ಹಾಸು ಮಟ್ಟ ತಡಿತೈತಿ ನೀರು. ಹತ್ತು ಗಣಿಕ್ ರೀ.
ಹತ್ತು ಗಣಿಕೆ.
ಹಾಂ, ಒಂಬತ್ತು ಐತಿ, ಹತ್ತು ಐತಿ.
ಎಷ್ಟು ತಿಂಗಳು ಐತದ?
ಈಗ ಏಳು ತಿಂಗಳು ಐತ್ರಿ.
ಏಳು ತಿಂಗಳ.
ಹ್ಞೂ
ಭೂಮಿ ಫಲವತ್ತ?
ಭಾರಿ ಮಿದು ಆಯ್ತು ಮತ್ತು ಮಣ್ಣು ಮಸ್ತ್ ಮಣ್ಣು ಭಾರಿ ಮಿ ಮಿದು ಆಗೈತು.
ಹಾಂ ಹ್ಞೂ ಹಾಂ ಹ್ಞೂ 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 ನಮಸ್ಕಾರ ಏನ್ರಿ, ನಿಮ್ಮ ಹೆಸರು ಏನ್ರಿ?
ಕಬ್ಬು ದಪ್ಪ ಆಗೈತಿ, ಗಣಿಕ್ ಉದ್ದಾಗ್ಯಾವ. ನಮಸ್ಕಾರ. ಉಮೇಶ್ ರೀ.
ಮೇಸ್ರಿ. ಎಷ್ಟು ತಿಂಗಳು ಐತ್ರಿ ಕಬ್ಬ?
ಕಬ್ಬ ಏಳು ತಿಂಗಳದ್ದು ಐತ್ರಿ.
ಏಳು ತಿಂಗಳು ಐತ್ರಿ.
ಹಾಂ, ಆರ್ಗ್ಯಾನಿಕ್ ಗೊಬ್ಬರ.
ಯಾವ ಗೊಬ್ಬರ ಅದಕ್ಕೆ ನೀವು? ಕುಬಾ ಸಾಯಿಲ್ ರೀ?
ಹ್ಞೂ ರೀ.
ಕುಬಾ ಸಾಯಿಲ್ ಹಾಕ್ಯಾರಿ.
ಹಾಂ, ಬೇಷ್ ಅನ್ಸೈತೆ ರೀ, ಚಲೋ ಐತೆ ಅದ.
ಹೆಂಗೆ ಅನ್ಸತ್ತದ್ರಿ? ಹಾಂ ರೀ. ಹಾಂ
ಮತ್ತು ನಾವು ಬೇರೆ ರಾಸಾಯನಿಕ ಗೊಬ್ಬರ ಹಾಕಿದ್ವಿ ಅಂದ್ರೆ ನಮ್ಮ ನೀರಿಗೆ ಅದು ನೀರು ಕಡಿಮೆ ಅಲ್ರಿ, ತಡ್ಕೋತಿರ್ಕಿಲ್ಲ.
ಹಾಂ ಹಾಂ ಹಾಂ
ಈ ಗೊಬ್ಬರ ಹಾಕಿಂದ ನೀರಿಗೂ ತಡ್ಕೋತತಿ.
ಹ್ಞೂ
ಹಂಗೆ ಗಾಗಡ ಆಗಲಿಲ್ಲ ಒಣಗೆ, ಒಣಗಿ ನಿಂದ್ರಿಲ್ಲ ಯಾವಾಗಲೂ.
ಹಾಂ ಹ್ಞೂ ಎಷ್ಟು ಎಕರೆ ಐತೆ ಅಂದ?
ಐದು ಎಕರೆ ರೀ.
ಐದು ಎಕರೆ.
ಹಾಂ, ಚಲೋ ರಿಸಲ್ಟ್ ಚಲೋ ಐತ್ರಿ.
ಹೆಂಗೆ ತುಳಸ ಹೆಂಗೆ? ಮುಂದೆ ಸರ್ಕಾರಿ ಗೊಬ್ಬರಕ್ಕೆ ಖರ್ಚಿನ ವ್ಯತ್ಯಾಸ ಹೆಂಗೆ ಅನ್ನಿಸ್ತದೆ?
ಅದು ಹದಿಮೂರು ನೂರು ಹದಿನಾಲ್ಕು ನೂರು ಐತ್ರಿ ಗೊಬ್ಬರ.
ಅಲ್ಲ, ಅದಕ್ಕೆ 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 ಖರ್ಚು ವ್ಯತ್ಯಾಸ ಹೆಂಗೆ ಅನ್ಸತ್ತದ ನಿನಗೆ? ಇನ್ನು ಇದು ನಮ್ಮ ಕಡೆ ಕುಬಾ ಸಾಯಿಲ್ ಹೆಚ್ಚು ಅನ್ಸತ್ತದ, ಸರ್ಕಾರಿ ಗೊಬ್ಬರ ಹೆಚ್ಚು ಅನ್ಸತ್ತ?
ಖರ್ಚು ಗೊಬ್ಬರ ಇದು ಇದು ಕಡಿಮೆ ನೀವು ಕೊಡೋದು.
ಹಾಂ, ಕುಬಾ ಸಾಯಿಲ.
ಹಾಂ, ಅದು ರೇಟ್ ಹೆಚ್ಚೈತ್ರಿ ಅದು.
ಹಾಂ ಹ್ಞೂ
ಮತ್ತು ಅದನ್ನ ಹಾಕಿದೀವಿ ಅಂದ್ರೆ ನೀರಿಗೆ ತಡ್ಕೋತಿರ್ಕಿಲ್ರಿ ಅದು.
ಹಾಂ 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 ಹ್ಞೂ
ನೀರು ಕಡಿಮೆ ಮೊದ್ಲು, ಆ ಗೊಬ್ಬರಕ್ಕೆ ಅಂದ್ರೆ ಒಣಗಿ ಹೊಕ್ಕಿತ್ತು. ಈ ಗೊಬ್ಬರ ಹಾಕತ್ತಿಂದ ತಡ್ಕೋತತಿ ಗೊಬ್ಬರಕ್ಕೆ, ಇದಕ್ಕೆ ನೀರಿಗೆ ಅಷ್ಟ, ನೀರ್ನು ಅಷ್ಟ ಐತಿ, ತಡ್ಕೋತತಿ.
ಹ್ಞೂ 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 ಎಷ್ಟು ಸಾಲಿನ ಸಾಲಿಗೆ ಎಷ್ಟು ಇದ ನೀವು?
ಹಾಸು ಮಟ್ಟ ತಡಿತೈತಿ ನೀರು. ನಾಲ್ಕು ಫೂಟ್ ರೀ.
ನಾಲ್ಕು ಫುಟ್ ಅದಾವ.
ಹ್ಞೂ ಹ್ಞೂ ರೀ, ಹೂಲಿ.
ಹ್ಞೂ ನಿಮ್ದು ಊರು ಯಾವ್ರೇನ? ಹೂಲಿ. ಹ್ಞೂ, ಸವದತ್ತಿ ತಾಲೂಕ.
ಹಾಂ,
ಹ್ಞೂ ಈಗ ಹೆಂಗೆ ಅನ್ಸತ್ತೆ ನಿನಗೆ ಒಟ್ಟ?
ಕಬ್ಬು ಎಲ್ಲ ರಿಸಲ್ಟ್ ಚಲೋ ಐತ್ರಿ.
ಹ್ಞೂ ಕಡ್ಲಿದ ಹೆಂಗಂತ?
ಕಡ್ಲಿದ ಅಷ್ಟ ವರ್ಷ ಅಷ್ಟ ವರ್ಷ ಹಾಕಿತ್ತಲ್ರಿ, ಅಷ್ಟ ಆಗೈತ್ರಿ.
ಹ್ಞೂ ಭೂಮಿ ಫಲವತ್ತ?
ಅದೇನು ಹೆಚ್ಚೇನು ತೋರಿಸಿಲ್ಲ. ಫಲವತ್ತತೆ ಆಗೈತಿ, ಮಿದು ಆಗೈತಿ ಹೊಲ.
ಹಾಂ ಹ್ಞೂ ಉಳಿದ ರೈತರಿಗೆ ಏನಂತ ಹೇಳ್ತಿ?
ಊರ ರೈತರಿಗೆ ಕೇಳ್ತಾರಲ್ಲ, ಅವ್ರು ಕೇಳಿದ್ರೆ ನಾವು ಹೇಳ್ತೇವೆ. ಅಲ್ಲಿ ಯಾರು ಹೇಳಕ್ಕೆ ಹೋಗುದಿಲ್ಲ, ನಾವು ಅಡ್ಡಾಡಿ ನಮ್ಮ ಕೆಲಸ ಭಾಳ, ನಮ್ಮ ನಾವು ಮಾಡ್ಕೋತೇವಿ.
ಹಾಂ ಹ್ಞೂ
ಅವ್ರ ಅಲ್ಲಿ ಏನು ಹಾಕಿಪ್ಪ ಅವ್ರು ನೋಡ್ರಿ ಅಂದ್ರೆ ನಾವು ಹಿಂಗೆ ನಮ್ದು ಏನೈತೆ ನಾವು ಹೇಳ್ಬಿಡ್ತೇವೆ.
ಹ್ಞೂ
ಈಗ ಯಾವ ಗೊಬ್ಬರ ಹಾಕಿ
ಮತ್ತೆ ಮತ್ತೆ ಯಾರು ರೈತರು ಕೇಳ್ತಾರ ಹೆಂಗೆ ನಿಮ್ಮನ್ನ?
ಇನ್ನು ಕೇಳಿದ್ರೆ ಯಾರು ಇಲ್ಲಿ ಒಳಗೆ ಹಾಕತ್ರೆ ಯಾರು ಇಲ್ಲಿಗೆ ಬರೋದಿಲ್ಲ.
ಹ್ಞೂ ಹಾಂ
ಮುದ್ದಾಮ್ ನೋಡಿ ಯಾರು ಬಂದು ಕೇಳಿದ್ರೆ ಹೇಳ್ತೇವೆ.
ಹಾಂ ಹಾಂ ಒಟ್ಟು ನಿನಗೆ ಕುಬಾಸಲ್ಲಿ ಗೊಬ್ಬರ ಚಲೋ ಅನ್ಸತೈತೆ.
ಚಲೋ ಅನ್ಸೈತಿ.
ಹ್ಞೂ ನಮಸ್ಕಾರ.
ನಮಸ್ಕಾರ.
ಹ್ಞೂ
ಒಟ್ಟು ಎಷ್ಟು ಗಣಿಕೆ ಅದಾವ?
ಹತ್ತು ಗಣಿಕ್ ರೀ.
ಹತ್ತು ಗಣಿಕೆ.
ಹಾಂ, ಒಂಬತ್ತು ಐತಿ, ಹತ್ತು ಐತಿ.
ಎಷ್ಟು ತಿಂಗಳು ಐತದ?
ಇದು ಏಳು ತಿಂಗಳು ಐತ್ರಿ.
ಏಳು ತಿಂಗಳ.
ಹ್ಞೂ
ಹೆಂಗ ಅನ್ಸತ್ತ ನಿನಗ?
ಬೇಷ.
ಹ್ಞೂ.
ಬೇಷ.
ಭೂಮಿ ಫಲವತ್ತ?
ಭಾರಿ ಮಿದು ಆಗೈತೆ ಮತ್ತು ಮಣ್ಣು.
ಹಾಂ.
ಮಸ್ತ್ ಮಣ್ಣು.
ಹ್ಞೂ.
ಭಾರಿ ಮಿ ಮಿದು ಆಗೈತು.
ಹಾಂ.
ಇದ್ರಾಗ ಅಷ್ಟು ಗೊಬ್ಬರ ತುಂಬೈತಿ ನೋಡ್ರಿ ಅದು.
ಗೊಬ್ಬರ.
ಹ್ಞೂ.
ಹ್ಞೂ ಹ್ಞೂ.
ಈಗ ತಂಪು ಹೆಚ್ಚು ಆತದ, ಇನ್ನು ತಗೋತದ ನದ.
ಇಲ್ಲ.
ಇನ್ನು ಮೇಲೆ ತಗೊಳಂಗೆ ಕಾಣ್ತದ ಗೊಬ್ಬರ ಅದು.
ಹ್ಞೂ, ಎಷ್ಟು ಬರ್ತದ ಗೊಬ್ಬರ?
ತಗೊಳತತ್ರಿ.
ಹ್ಞೂ ಹ್ಞೂ.
ಕಬ್ಬು ದಪ್ಪ ಆಗೈತಿ. ಗಣಿ ಕುದ್ದಾಗ್ಯಾವ.
ಹ್ಞೂ.
ಭಾರತದ ನೆಲ, ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ.
Khuba Soil Booster ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.